ನೋಡಿ, ಈ ಥರ ಎಲ್ಲ ತೆಗೆದಿದ್ದೀನಿ. ಇನ್ನೊಂದನ್ನು ಕೂಡ ಇವಾಗ ಈ ಥರ ಸುತ್ತಿಟ್ಟಿದ್ದೀನಿ. ಇವಾಗ ಇದನ್ನು ಹೆಚ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ, ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಹಾಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ ಕೊಬ್ಬರಿಯನ್ನು ಯಾವ ರೀತಿ ಈಸಿಯಾಗಿ ಹೆಚ್ಕೊಳ್ಳೋದು ಅಂತ. ಅಂದರೆ ಹಚ್ಚೋದನ್ನು ಹಚ್ಬಿಡ್ಬೋದು, ಏನಿಲ್ಲ. ಅದ್ರ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಕಪ್ಪುದು, ಅದನ್ನು ತೆಗೆಯೋದಿದೆಯಲ್ಲ, ಅದೇ ದೊಡ್ಡ ಕೆಲಸ. ಕೊಬ್ಬರಿನಲ್ಲಿ ಏನಿಲ್ಲ, ಅದು ಸಿಪ್ಪೆ ತೆಗೆಯೋದೇ ದೊಡ್ಡ ಕೆಲಸ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಅಂದರೆ, ಒಂದು ಬಟ್ಟೆ ತೊಗೊಂಡಿದ್ದೀನಿ, ಇದನ್ನು ಸುತ್ತಿಟ್ಟಿದ್ದೆ ನಾನಿವಾಗ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆನ ತಗೊಂಡು ನೆನೆಸ್ಕೊಂಡಿದ್ದೀನಿ. ಇದನ್ನು ನೀರಿನಲ್ಲಿ, ತಣ್ಣೀರಲ್ಲಿ ನೆನೆಸ್ಕೊಂಡ್ರೆ ಇದನ್ನು ಹೀಗಿಟ್ಟು ಹೀಗೆ ಒಂದು 10 ನಿಮಿಷ ಬಿಡಬೇಕು. ನೋಡಿ, ಈ ಥರ ಸುತ್ತಿ ಇಡಬೇಕು. ಈ ಥರ ಸುತ್ತಿಟ್ಟಾಗ ಏನಾಗುತ್ತೆ ಅಂದರೆ, ನಾವು ಅದ್ರ ಮೇಲ್ಗಡೆ ಸಿಪ್ಪೆನ ಈಸಿಯಾಗಿ ತೆಕ್ಕೊಂಡು ಬಿಡ್ಬೋದು. ಇನ್ನೂ ಒಂದು ಏನು ಅಂತ ಅಂದರೆ, ಹಾಗೆಯೇ ತುರಿಯ ಮಣ್ಣಿನಲ್ಲಿ ಕೂಡ ತುರಿಬೋದು. ಅದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಸುರಿಯೋ ಈ ಥರ ತುರ್ಕೊಳ್ಳೋದಕ್ಕೆ ಅಂತೇಳಿ, ಇದು ಈಸಿ ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡ್ಕೊಳ್ತೀನಿ. ಇವಾಗ ಸುತ್ತ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಹೊತ್ತಾಗಿದೆ. ಬನ್ನಿ, ಯಾವ ಥರ ಎರಿಯೋದು ಅಂತೇಳಿ ನೋಡೋಣ. ನೋಡಿ, ಈ ಥರ ಇವಾಗ ಸುತ್ತಿಟ್ಟಿದ್ದೀವಲ್ವ, ನೋಡಿ, ಇದನ್ನು ನಾನು ತೆಕ್ಕೊಳ್ತೀನಿ. ಒಂದು ಕಾಲು ಗಂಟೆನೇ ಇಡಬೇಕು, 10 ನಿಮಿಷ 5 ನಿಮಿಷಕ್ಕೆಲ್ಲ ಆಗಲ್ಲ. ಒಂದು ಕಾಲು ಗಂಟೆ ಇಟ್ಟರೆ ಏನೂ ಆಗಲ್ಲ, ಸ್ಮೂತ್ ಆಗುತ್ತೆ. ನಾನು ಇನ್ನೂ ಒಂದಕ್ಕೆ ಅದೇ ರೀತಿ ಸುತ್ತಿಡ್ತೀನಿ.
ಏನಾದರೂ ಏನೇ ಸುತ್ತಿಟ್ಟು ಏನೇ ಮಾಡಿದ್ರೂ ಅದು ಗಟ್ಟಿನೇ ಇರುತ್ತೆ, ಫುಲ್ ಸ್ಮೂತ್ ಆಗೋಕ್ಕೆ ಆಗಲ್ಲ, ಆದರೂ ತೆಕ್ಕೊಳ್ಬೋದು ಸ್ವಲ್ಪ. ನಿಮ್ಗೆ ಈ ಥರದ್ರಲ್ಲಿ ತೆಗಿಬೋದು ಅನ್ಸಿದ್ರೆ ಇದರಲ್ಲೇ ತೆಗಿಬೋದು. ನನಗೆ ಅದರಲ್ಲಿ ಆಗ್ತಾಯಿಲ್ಲ, ನಾನು ಇದರಲ್ಲೇ ತೆಗಿತೀನಿ. ನೋಡಿ, ಈ ಥರ ಎಲ್ಲ ತೆಗೆದಿದ್ದೀನಿ. ಇನ್ನೊಂದನ್ನು ಕೂಡ ಇವಾಗ ಈ ಥರ ಸುತ್ತಿಟ್ಟಿದ್ದೀನಿ. ಇವಾಗ ಇದನ್ನು ಹೆಚ್ಕೊಳ್ಳೋಣ. ಇದನ್ನು ಹೆಚ್ಕೋಬೇಕು. ನೋಡಿ, ಎಲ್ಲ ಹೆಚ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ರಾತ್ರಿ ಆಗ್ಬಿಟ್ಟಿತ್ತು, 12 ಗಂಟೆ ಆಗೋಗಿದೆ. ಇವಾಗ ಎಲ್ಲ ಹೆಚ್ಚಿ ಇಡ್ತಾ ಇದ್ದೀನಿ, ಬೆಳಗ್ಗೆಗೆ ಆಗೋದಿಲ್ಲ ಅಂತ ಹೇಳಿ. ನೋಡಿ, ಎಲ್ಲ ಹಚ್ಚಿದ್ದು ಆಯಿತು. ನೋಡಿ, ಈ ಥರ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಕೂಡ ಹಚ್ಕೋಬೇಕು. ನೋಡಿದ್ರಲ್ಲ ಕೊಬ್ಬರಿಯನ್ನು ಯಾವ ರೀತಿ ನಾನು ಹೆಚ್ಚಿ ರೆಡಿ ಮಾಡಿಕೊಂಡೆ ಅಂತ. ಇದೇ ರೀತಿ ಬೆಲ್ಲ ಕೂಡ ಹಚ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬೆಲ್ಲನ ಕೂಡ ಹಚ್ಕೊಳ್ತೀನಿ. ಇವತ್ತು ನಿದ್ರೆ ಏನೂ ಇಲ್ಲ ಅಂತ ಅನ್ನಿಸ್ತಾ ಇದೆ, ಇದೇ ಕೆಲಸಗಳಾಗೋಗುತ್ತೆ. ಏಕೆಂದರೆ ಸ್ವಲ್ಪ ನಿಧಾನಕ್ಕೆ ನಾನು ಸಾಮಾನುಗಳನ್ನೆಲ್ಲ ತೊಗೊಂಡು ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು. ಬೆಳಗ್ಗೆ ಆಯಿತು ಅಂತಂದರೆ ಅಡುಗೆ ಮನೆ ಕೆಲಸಗಳು ಮನೆ ಕೆಲಸಗಳೇ ಆಗೋಗುತ್ತೆ. ಇದು ಮಾಡೋದಕ್ಕೆಲ್ಲ ಟೈಮ್ ಸಿಗಲ್ಲ ಹಗಲೊತ್ತಲ್ಲಿ. ಅದಕ್ಕೆ ಏನು ಮಾಡ್ತೀನಿ, ನಾನು ರಾತ್ರಿ ಹೊತ್ತೇ ಹಚ್ಚಿ ಮುಗಿಸ್ಕೊಂಬಿಡ್ತೀನಿ. ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿ ಹಬ್ಬವನ್ನು ಮಾಡಿ.
ಇಷ್ಟೊತ್ತರೆಗೂ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.